ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ತುರ್ತು ಸ್ಪಂದನೆಗೆ ಸಾರ್ವಜನಿಕವಾಗಿ ಶ್ಲಾಘನೆ ಹೌದು ನಮ್ಮ ಬೆಳಗಾವಿ ಜಿಲ್ಲೆಗೆ ಸಾಕಷ್ಟು ಜನ ಒಳ್ಳೆ ಅಧಿಕಾರಿಗಳು ಬಂದು ಹೋಗಿದ್ದಾರೆ ಬೆಳಗಾವಿಯಲ್ಲಿ ಜನಿಸಿ ಬೇರೆ ಕಡೆ ಒಳ್ಳೆ ಕೆಲಸ ಮಾಡುತ್ತಾ ಇಡೀ ಬೆಳಗಾವಿ ಜಿಲ್ಲೆಗೆ ಹೆಸರು ತೆಗೆದುಕೊಂಡು ಬಂದಿದ್ದಾರೆ ಇನ್ನು ಪ್ರಸ್ತುತ ಬೆಳಗಾವಿ ಜಿಲ್ಲಾಧಿಕಾರಿಗಳು ಆದ ಮೊಹಮ್ಮದ್ ರೋಷನ್ ಅವರ ಕಾರ್ಯವೈಖರಿ ಸಾರ್ವಜನಿಕರಿಗೆ ಹಾಗೂ ಅಧಿಕಾರಿ ವರ್ಗದವರಿಗೆ ತುಂಬಾನೇ ಇಷ್ಟವಾಗಿದೆ ಜಿಲ್ಲೆಗೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆ ಇದ್ರೂ ಸಹ ಅವರಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಗಮನಕ್ಕೆ ಬಂದ ಕೂಡಲೇ ಅವರು ಸ್ಪಂದನೆ ಮಾಡಿ ಆ ಸ್ಥಳಗಳಿಗೆ ಭೇಟಿ ಕೊಡುವುದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡಲೇ सूचने मारो वो तो ही के हलवारों विषय के लिए मोहम्मद रोशन औरों मनागेती मैंने पूरा लीगल एंगल अच्छा। भी बताया है 2021 2021 ईयर में नए गाइडलाइंस इशू हुए हैं उसके पहले अगर कोई भी यूनिट अगर ऑलरेडी एस्टेब्लिश्ड होता है

यानी उसको वो किया जा सकता है पर किया जाना चाहिए, चाहिए करके नहीं है फिर भी ಉದ ಸಮೂಹದ ವತಿಯಿಂದ ಎರಡು ಸುದ್ದಿಗಳಿಗೆ ಕೂಡಲೇ ಸ್ಪಂದನೆ ಮಾಡಿ ವೃದ್ಧ ಮಹಿಳೆಗೆ ಮನೆ ಬಿದ್ದಿರುವುದು ಗಮನಿಸಿ ಆ ಅಧಿಕಾರಿಗಳನ್ನ ಕಳಿಸಿದ್ದಿರಬಹುದು ಹಾಗೂ ಮೊನ್ನೆ ಕಾನಾಪುರ್ ತಾಲೂಕಿನ ಕೌಲಾಪುರ್ ವಾಡೆ ಕೋಳಿ ಫಾರ್ಮ್ನ ನೊಣಗಳ ಹಾವಳಿ ಸಮಸ್ಯೆಗೆ ಸಂಬಂಧಿಸಿದಂತೆ ಕೂಡಲೇ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡಿ ಜನರಿಗೆ ಧೈರ್ಯ ಹೇಳಿ ಬಂದಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ ನಮಸ್ಕಾರ ನಾನು ಬಸವರಾಜ್ ಇದ್ದೀನಿ ಇತ್ತೀಚೆಗೆ ನಾವು ಒಂದು ರೀತಿ ಬೆಳಗಾವಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮನೆ ಗೌರವಾನ್ವಿತ ಶ್ರೀ ಮೊಹಮ್ಮದ್ ರೋಷನ್ ಸಾಹೇಬರಿಗೆ ಸುದ್ದಿಗಳ ಮೂಲಕ ತಗೊಂಡಿದ್ವಿ ವಿಶೇಷವಾಗಿ ಇದಕ್ಕೆ ಸಂಬಂಧಿಸಿದಂತೆ ಕೂಡಲೇ ಸ್ಪಂದಿಸಿ ಒಂದು ಮಹಿಳೆಗೆ ವಿಶೇಷವಾಗಿ ವೃದ್ಧ ಮಹಿಳೆಗೆ ಮನೆ ಇಲ್ಲ ಶಿಥಿಲಗೊಂಡಿದೆ ಅಂತ ಹೇಳ್ಬಿಟ್ಟು ವರದಿ ಮಾಡಿತು ಅದಕ್ಕೆ ಸ್ಪಂದಿಸಿ ಕೂಡಲೇ ಸಾಹೇಬರು ವಿಶೇಷವಾಗಿ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿದ್ದಾರೆ ಅದನ್ನು ಜಿ ಪಿ ಎಸ್ ಮಾಡಿದ್ದಾರೆ ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಮೊನ್ನೆ ಕೋಳಿ ಫಾಮ್ದೊಂದು ವರದಿ ಮಾಡಿತು ವಿಶೇಷವಾಗಿ ಅದಕ್ಕೆ ವಿಶೇಷವಾಗಿ ನಾವು ಸಹ ಗಮನಕ್ಕೆ ತಗೊಬಂದಿದ್ವಿ ಮತ್ತು ಅಲ್ಲಿರ್ತಕ್ಕಂಥ ಜನರು ಸಹ ಗಮನಕ್ಕೆ ತಗೊಬಂದಿದ್ರು ಎಲ್ಲರ ಪರಿಣಾಮವಾಗಿ ಕೂಡಲೇ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆಯನ್ನು ಪರಿಶೀಲನೆ ಮಾಡಿ ಆ ಜನರಿಗೆ ಧೈರ್ಯ ಹೇಳಿ ಬಂದಿದ್ದಾರೆ ವಿಶೇಷವಾಗಿ ಎಲ್ಲ ಒಂದು ಕಡೆ ಇದರಿಂದ ನಮಗೆ ಗೊತ್ತಾಗ್ತದೆ ವಿಶೇಷವಾಗಿ ಒಂದು ರೀತಿ ಪಾನ್ಯ ಡಿ ಸಿ ಸಾಹೇಬ್ರವರು ತುಂಬ ತುರ್ತಾಗಿ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಒಂದು ರೀತಿ ಸ್ಪಂದನೆ ಇರ್ತಕ್ಕಂಥದ್ದು ಒಂದು ರೀತಿ ಬೆಳಗಾವಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಒಂದು ರೀತಿ ಪೂರಕ ವಿಶೇಷವಾಗಿ ಇಂಥ ಅಧಿಕಾರಿಗಳು ಬಂದಿದ್ದು ನಮಗೆ ಹೆಮ್ಮೆಯ ಸಂಗತಿ ಹಾಗಾಗಿ ಮಾನ್ಯ ಡಿ ಸಿ ಸಾಹೇಬ್ರಾಗಿರ್ತಕ್ಕಂಥ ಶ್ರೀ ಮೊಹಮ್ಮದ್ ರೋಷನ್ ಸರ್ ಅವ್ರಿಗೆ ನಮ್ಮ ಪತ್ರಿಕಾ ಸಮೂಹದಿಂದ ಹೃದಯಪೂರ್ವಕ ಕೃತಜ್ಞತೆಗಳು ಇದರಿಂದ ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಆದ ಮೊಹಮ್ಮದ್ ರೋಷನ್ ಅವರು ಬೆಳಗಾವಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಇನ್ನಷ್ಟು ವೇಗ ಕೊಡುವುದರಲ್ಲಿ ಸಂಶಯವಿಲ್ಲ ನಿಮ್ಮ ಕಾರ್ಯವೈಖರಿಕೆ ಸರ್